ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಜರ್ಮನಿ ಮತ್ತು ಬ್ರಿಟನ್ ನಡುವೆ ಬೃಹತ್ ಹಡಗುಗಳನ್ನು ನಿರ್ಮಿಸಲು ಸ್ಪರ್ಧೆಯಿತ್ತು. ಎರಡೂ ದೇಶಗಳು ಒಂದರ ನಂತರ ಒಂದರಂತೆ ಬೃಹತ್ ಮತ್ತು ಭವ್ಯ ಹಡಗುಗಳನ್ನು ನಿರ್ಮಿಸುವಲ್ಲಿ ತೊಡಗಿದ್ದವು. ಈ ಸ್ಪರ್ಧೆಯಲ್ಲಿ ಬ್ರಿಟಿಷ್ ಸರ್ಕಾರವು ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ವಿಭಿನ್ನವಾದ ಹಡಗು, ಅತ್ಯಂತ ಭವ್ಯವಾದ ಎಂದಿಗೂ ಮುಳುಗದ ಹಡಗು, ಇತರ ಎಲ್ಲಾ ಹಡಗುಗಳಿಗಿಂತ ವೇಗವಾಗಿರುವ ಹಡಗು ಅನ್ನು ನಿರ್ಮಿಸುವ ಬಗ್ಗೆ ಯೋಚಿಸಿತು. ಈ ಕನಸನ್ನು ನನಸಾಗಿಸುವ ಜವಾಬ್ದಾರಿಯನ್ನು ಬ್ರಿಟಿಷ್ ಸರ್ಕಾರ ವೈಟ್ ಸ್ಟಾರ್ ಲೈನ್ ಕಂಪನಿಗೆ ನೀಡಿತು. ವೈಟ್ ಸ್ಟಾರ್ ಲೈನ್ ಕಂಪನಿಯು ಹತ್ತೊಂಬತ್ತು ನೂರ ಎಂಟರಲ್ಲಿ ಈ ಹಡಗಿನ ನಿರ್ಮಾಣವನ್ನು ಪ್ರಾರಂಭಿಸಿತು ಮತ್ತು ಹಡಗಿಗೆ ಟೈಟಾನಿಕ್ ಎಂದು ಹೆಸರಿಸಿತು. ಟೈಟಾನಿಕ್ ನಿರ್ಮಾಣದ ಆರಂಭದಿಂದಲೂ ಇದು ಮುಖ್ಯಾಂಶಗಳಲ್ಲಿ ಉಳಿಯಿತು ಮತ್ತು ವೈಟ್ ಸ್ಟಾರ್ ಲೈನ್ ಕಂಪನಿಯ ಉಪಾಧ್ಯಕ್ಷ ಫಿಲಿಪ್ ಎ ಎಸ್ ಫ್ರಾಂಕ್ಲಿನ್ ಈ ಎಂದಿಗೂ ಮುಳುಗದ ಹಡಗಿನ ನಿರ್ಮಾಣದ ಬಗ್ಗೆ ಮಾಧ್ಯಮಗಳಿಗೆ ತಿಳಿಸಿದರು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು ಮತ್ತು ಈ ಹಡಗಿನಲ್ಲಿ ಪ್ರಯಾಣಿಸುವುದು ಸಾಮಾನ್ಯ ಜನರ ಕನಸಾಯಿತು. ಟೈಟಾನಿಕ್ ಹಡಗಿನ ನಿರ್ಮಾಣದಲ್ಲಿ ಉತ್ತಮ ಗುಣಮಟ್ಟದ ಲೋಹವನ್ನು ಬಳಸಲಾಯಿತು ಮತ್ತು ಹಡಗಿನ ಕೆಳಭಾಗವನ್ನು ಹದಿನಾರು ವಿಭಿನ್ನ ಭಾಗಗಳಾಗಿ ವಿಂಗಡಿಸಲಾಗಿದೆ, ಆದ್ದರಿಂದ ಅದು ಮುಳುಗುವುದಿಲ್ಲ. ಹಡಗಿನಲ್ಲಿ ನೀರು ತುಂಬಿಸಿದರೆ. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಆ ಕಾಲದ ಅತಿದೊಡ್ಡ ಮತ್ತು ಅತ್ಯಂತ ಭವ್ಯವಾದ ಹಡಗು ಆರ್ಎಂಎಸ್ ಟೈಟಾನಿಕ್ ಸಿದ್ಧವಾಗಿತ್ತು. ಈ ಹಡಗಿನ ವಿಶಾಲತೆಯನ್ನು ಅದರ ಉದ್ದ ಎರಡು ನೂರ ಎಪ್ಪತ್ತು ಮೀಟರ್ ಮತ್ತು ಎತ್ತರ ಸುಮಾರು ಐವತ್ಮೂರು ಮೀಟರ್ ಎಂಬ ಅಂಶದಿಂದ ಅಂದಾಜಿಸಬಹುದು. ಐಷಾರಾಮಿ ರೆಸ್ಟೋರೆಂಟ್ಗಳಿಂದ ಕ್ಷೌರಿಕ ಅಂಗಡಿಗಳವರೆಗೆ ಎಲ್ಲಾ ಸೌಲಭ್ಯಗಳು ಈ ಹಡಗಿನಲ್ಲಿ ಲಭ್ಯವಿದ್ದವು ಮತ್ತು ಈ ಹಡಗನ್ನು ಎಂದಿಗೂ ಮುಳುಗದ ಹಡಗು ಎಂದು ಪ್ರಚಾರ ಮಾಡಲಾಯಿತು. ಈಗ ಹಡಗಿನ ಮೊದಲ ಪ್ರಯಾಣದ ಸರದಿ ಬಂದಿತು. ಬುಧವಾರ ಏಪ್ರಿಲ್ ಹತ್ತು ಹತ್ತೊಂಬತ್ತು ನೂರ ಹನ್ನೆರಡರಂದು ಎಂದಿಗೂ ಮುಳುಗದ ಈ ಹಡಗಿನ ಮೊದಲ ಪ್ರಯಾಣವು ಇಂಗ್ಲೆಂಡ್ನ ಸೌತ್ಯಾಂಪ್ಟನ್ನಿಂದ ನ್ಯೂಯಾರ್ಕ್ಗೆ ಪ್ರಾರಂಭವಾಯಿತು. ಟೈಟಾನಿಕ್ ಹಡಗು ಎಷ್ಟು ಸುದ್ದಿಯಲ್ಲಿತ್ತು ಎಂದರೆ ಸುಮಾರು ಒಂದು ಲಕ್ಷ ಜನರು ಅದರ ಮೊದಲ ಪ್ರಯಾಣವನ್ನು ನೋಡಲು ಬಂದರಿಗೆ ಬಂದಿದ್ದರು. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಹಡಗು ಅಟ್ಲಾಂಟಿಕ್ ಸಾಗರದಲ್ಲಿ ಇಳಿಯಿತು. ಹಡಗಿನಲ್ಲಿ ಚಲನಚಿತ್ರ ತಾರೆಯರಿಂದ ದೊಡ್ಡ ಉದ್ಯಮಿಗಳವರೆಗೆ ಸಮಾಜದ ಬಹುತೇಕ ಎಲ್ಲಾ ವರ್ಗಗಳ ಜನರು ಇದ್ದರು. ಟೈಟಾನಿಕ್ ಹಡಗಿನಲ್ಲಿ ಕುಳಿತುಕೊಳ್ಳುವ ಕನಸನ್ನು ಹೊಂದಿದ್ದ ಕೆಲವರಿದ್ದರು ಮತ್ತು ಅವರು ತಮ್ಮ ಇಡೀ ಜೀವನದ ಗಳಿಕೆಯನ್ನು ಈ ಹಡಗಿಗೆ ಟಿಕೆಟ್ಗಳನ್ನು ಖರೀದಿಸುವುದರಲ್ಲಿ ತಳೆದರು. ಹಡಗು ಅಟ್ಲಾಂಟಿಕ್ ಸಾಗರದ ಮೂಲಕ ಗಂಟೆಗೆ ಸುಮಾರು ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿತ್ತು. ಹಡಗಿನ ಕ್ಯಾಪ್ಟನ್ ಅರವತ್ತೆರಡು ವರ್ಷದ ಎಡ್ವರ್ಡ್ ಜಾನ್ ಸ್ಮಿತ್ ಇವರಿಗೆ ಇದು ಕೊನೆಯ ಪ್ರಯಾಣವಾಗಿತ್ತು ಮತ್ತು ಇದಾದ ನಂತರ ಅವರು ನಿವೃತ್ತರಾಗಲಿದ್ದರು. ಹಡಗು ಇಂಗ್ಲೆಂಡ್ನ ಸೌತ್ಯಾಂಪ್ಟನ್ನಿಂದ ಫ್ರಾನ್ಸ್ಗೆ ಹೋಗುತ್ತದೆ ಮತ್ತು ಅಲ್ಲಿಂದ ಹೆಚ್ಚಿನ ಪ್ರಯಾಣಿಕರು ಹತ್ತುತ್ತಾರೆ ಮತ್ತು ಹಡಗು ತನ್ನ ಗಮ್ಯಸ್ಥಾನ ನ್ಯೂಯಾರ್ಕ್ ಕಡೆಗೆ ಚಲಿಸುತ್ತದೆ. ಹಡಗಿನಲ್ಲಿ ಕುಳಿತಿದ್ದ ಜನರು ತುಂಬಾ ಸಂತೋಷಪಟ್ಟರು ಮತ್ತು ಟೈಟಾನಿಕ್ ಮುಳುಗಲಾಗದ ಹಡಗು ಎಂದು ಭಾವಿಸಿದ್ದರಿಂದ ತುಂಬಾ ಸುರಕ್ಷಿತವೆಂದು ಭಾವಿಸಿದರು. ಹಡಗಿನೊಳಗೆ ಹಬ್ಬದ ವಾತಾವರಣವಿತ್ತು, ಎಲ್ಲೋ ಸಂಗೀತ ನುಡಿಸುತ್ತಿತ್ತು ಮತ್ತು ಜನರು ಪರಸ್ಪರ ಭೇಟಿಯಾಗುತ್ತಿದ್ದರು. ಸಮುದ್ರದಲ್ಲಿರುವ ಹಡಗುಗಳು ಪರಸ್ಪರ ರೇಡಿಯೋ ಸಂಕೇತಗಳನ್ನು ಕಳುಹಿಸುತ್ತಲೇ ಇರುತ್ತವೆ ಮತ್ತು ಸಮುದ್ರದಲ್ಲಿ ಬರುವ ಅಡೆತಡೆಗಳ ಬಗ್ಗೆ ಪರಸ್ಪರ ಎಚ್ಚರಿಸುತ್ತಲೇ ಇರುತ್ತವೆ. ಹಡಗಿನ ಎರಡು ದಿನದ ಪ್ರಯಾಣ ಪೂರ್ಣವಾಯಿತು. ಎರಡನೇ ದಿನ ಟೈಟಾನಿಕ್ ಹಡಗು ಸಮುದ್ರದಲ್ಲಿ ಒಟ್ಟು ಆರು ಮಂಜುಗಡ್ಡೆಗಳ ಪರ್ವತಗಳ ಸಂಕೇತಗಳನ್ನು ಪಡೆಯುತ್ತದೆ.
ಟೈಟಾನಿಕ್ ಒಂದೇ ವೇಗದಲ್ಲಿ ನಿರಂತರವಾಗಿ ಚಲಿಸುತ್ತಿರುವುದನ್ನು ತಪ್ಪಿಸಲು ಬಹುಶಃ ಕ್ಯಾಪ್ಟನ್ ಜಾನ್ ಸ್ಮಿತ್ ಟೈಟಾನಿಕ್ ಹಡಗಿಗೆ ವೇಗವಾಗಿ ಚಲಿಸುವ ಹಡಗಿನ ಬಿರುದನ್ನು ಪಡೆಯಬೇಕಿದ್ದರು. ಅದು ರಾತ್ರಿ ಸಮಯವಾಗಿತ್ತು ಮತ್ತು ಹವಾಮಾನ ಸಂಪೂರ್ಣವಾಗಿ ಸ್ಪಷ್ಟವಾಗಿತ್ತು. ದೊಡ್ಡ ಹಡಗುಗಳಲ್ಲಿ ಮುಖ್ಯ ಡೆಕ್ನಲ್ಲಿ ಎತ್ತರದಲ್ಲಿ ಒಂದು ಕಂಬವಿರುತ್ತದೆ. ಇದನ್ನು ಕ್ರೌನ್ ನೆಸ್ಟ್ ಎಂದು ಕರೆಯಲಾಗುತ್ತದೆ. ಅಲ್ಲಿ ಒಬ್ಬರು ಅಥವಾ ಇಬ್ಬರು ಸಿಬ್ಬಂದಿಗಳನ್ನು ಸಮಯಕ್ಕೆ ಹಡಗನ್ನು ನೋಡಿ ಎಚ್ಚರಿಸಲು ನೇಮಿಸಲಾಗಿರುತ್ತದೆ.
ದೂರದಿಂದ ಹಡಗಿನ ಮುಂದೆ ಬರುವ ಅಡೆತಡೆಗಳು. ಅದು ಕತ್ತಲೆಯ ರಾತ್ರಿಯಾಗಿತ್ತು ಮತ್ತು ಕಾಗೆ ಗೂಡಿನಲ್ಲಿ ಕುಳಿತಿದ್ದ ಸಿಬ್ಬಂದಿಗೆ ದೂರ ನೋಡಲು ಸಾಧ್ಯವಾಗಲಿಲ್ಲ. ಹಡಗು ಅದೇ ವೇಗದಲ್ಲಿ ಚಲಿಸುತ್ತಿತ್ತು. ಇದ್ದಕ್ಕಿದ್ದಂತೆ ರಾತ್ರಿ ಹನ್ನೊಂದು ನಲವತ್ತರ ಸುಮಾರಿಗೆ ಸಿಬ್ಬಂದಿ ಗೂಡಿನಲ್ಲಿ ಕುಳಿತಿದ್ದ ಸಿಬ್ಬಂದಿಯೊಬ್ಬರು ಹಡಗಿನ ಮುಂದೆ ಒಂದು ದೊಡ್ಡ ಕಪ್ಪು ವಸ್ತುವನ್ನು ನೋಡಿದರು. ಅವರು ಆಘಾತಕ್ಕೊಳಗಾಗುತ್ತಾರೆ ಮತ್ತು ಅವರು ತಕ್ಷಣ ಹಡಗು ನಿರ್ವಾಹಕ ಕೊಠಡಿಗೆ ಕರೆ ಮಾಡಿ ಈ ಬಗ್ಗೆ ತಿಳಿಸುತ್ತಾರೆ. ನಿರ್ವಾಹಕ ಕೋಣೆಯಲ್ಲಿ ಭಯಭೀತರಾಗುತ್ತಾರೆ ಮತ್ತು ಕ್ಯಾಪ್ಟನ್ ಎಡ್ವರ್ಡ್ ಸ್ಮಿತ್ ಹಡಗನ್ನು ಎಡಕ್ಕೆ ತಿರುಗಿಸಲು ಆದೇಶಿಸುತ್ತಾರೆ. ಆದರೆ ಭಯಭೀತರಾಗಿ ಹಡಗು ಬಲಕ್ಕೆ ತಿರುಗುತ್ತದೆ ಮತ್ತು ತಪ್ಪು ಅರ್ಥವಾಗುವ ಹೊತ್ತಿಗೆ ತುಂಬಾ ತಡವಾಗಿದೆ ಮತ್ತು ಟೈಟಾನಿಕ್ ಹಡಗು ಬೃಹತ್ ಮಂಜುಗಡ್ಡೆಗೆ ಡಿಕ್ಕಿ ಹೊಡೆಯುತ್ತದೆ. ಹಡಗು ಸಂಪೂರ್ಣವಾಗಿ ನಡುಗುತ್ತದೆ. ಇಡೀ ಹಡಗಿನಲ್ಲಿ ಅವ್ಯವಸ್ಥೆ ಇದೆ ಮತ್ತು ಜನರು ಇಲ್ಲಿ ಮತ್ತು ಅಲ್ಲಿ ಓಡಲು ಪ್ರಾರಂಭಿಸುತ್ತಾರೆ. ಮಂಜುಗಡ್ಡೆಯ ಡಿಕ್ಕಿಯಿಂದ ಹಡಗಿನ ಬಿಲ್ಲು ಹಾನಿಗೊಳಗಾಯಿತು ಮತ್ತು ಅದರ ಹದಿನಾರು ವಿಭಾಗಗಳಲ್ಲಿ ಐದು ವೇಗವಾಗಿ ನೀರಿನಿಂದ ತುಂಬಿದವು. ಹಡಗು ನಿರಂತರವಾಗಿ ನೀರಿನಿಂದ ತುಂಬಲು ಪ್ರಾರಂಭಿಸಿತು. ಆದರೆ ಹಡಗಿನಲ್ಲಿರುವ ಜನರು ಯಾವುದೇ ಚಿಂತೆಯಿಲ್ಲದೆ ಪ್ರಯಾಣವನ್ನು ಆನಂದಿಸುತ್ತಿದ್ದರು. ಸಿಬ್ಬಂದಿ ಸದಸ್ಯರಿಗೆ ವಿಷಯದ ಗಂಭೀರತೆ ತಿಳಿದಿತ್ತು ಮತ್ತು ಅವರೆಲ್ಲರೂ ಸಕ್ರಿಯರಾದರು. ಎಂಜಿನಿಯರ್ಗಳು ತಕ್ಷಣ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಹಡಗು ನೀರಿನಿಂದ ವೇಗವಾಗಿ ತುಂಬುತ್ತಿರುವುದನ್ನು ಕಂಡರು. ರೇಡಿಯೋ ಸಿಗ್ನಲ್ ಆಪರೇಟರ್ ಹತ್ತಿರದ ಹಡಗುಗಳಿಗೆ ಸಹಾಯಕ್ಕಾಗಿ ನಿರಂತರವಾಗಿ ಸಂಕೇತಗಳನ್ನು ಕಳುಹಿಸುತ್ತಿದ್ದರು. ಆದರೆ ದುರದೃಷ್ಟವಶಾತ್ ಆ ದಿನ ಹತ್ತಿರದಲ್ಲಿ ಯಾವುದೇ ಹಡಗು ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಹಡಗಿನಲ್ಲಿ ಕುಳಿತಿದ್ದ ಪ್ರಯಾಣಿಕರಿಗೆ ಸುದ್ದಿ ತಲುಪಿತು ಮತ್ತು ಇಡೀ ಹಡಗಿನಲ್ಲಿ ಅವ್ಯವಸ್ಥೆ ಉಂಟಾಯಿತು. ನೀರು ತುಂಬಿದ್ದರಿಂದ ಕೆಳಗಿನ ಜನರು ಮೇಲಕ್ಕೆ ಓಡಲು ಪ್ರಾರಂಭಿಸಿದರು. ಹಡಗಿನ ಮುಂಭಾಗವು ನಿರಂತರವಾಗಿ ನೀರಿನಿಂದ ತುಂಬುತ್ತಿತ್ತು. ಹಡಗಿನಲ್ಲಿರುವ ಲೈಫ್ ಬೋಟ್ಗಳನ್ನು ಬಳಸಲಾಯಿತು ಮತ್ತು ಮಹಿಳೆಯರು ಮತ್ತು ಮಕ್ಕಳನ್ನು ಲೈಫ್ ಬೋಟ್ಗಳಲ್ಲಿ ಹಾಕುವ ಮೂಲಕ ಅವರನ್ನು ರಕ್ಷಿಸಲು ಪ್ರಯತ್ನಿಸಲಾಯಿತು. ಕ್ಯಾಪ್ಟನ್ ಜಾನ್ ಸ್ಮಿತ್ ಸ್ಟೀರಿಂಗ್ ವೀಲ್ನಲ್ಲಿ ಕುಳಿತಿದ್ದರು. ಸಹಾಯಕ್ಕಾಗಿ ಸಂಕೇತಗಳನ್ನು ಹತ್ತಿರದ ಹಡಗುಗಳಿಗೆ ನಿರಂತರವಾಗಿ ಕಳುಹಿಸಲಾಗುತ್ತಿತ್ತು, ಆದರೆ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಅದೇ ಸಮುದ್ರದಲ್ಲಿ ಕಾರ್ಪಾಥಿಯಾ ಎಂಬ ಹಡಗು ಟೈಟಾನಿಕ್ ಸಂಕೇತವನ್ನು ಹಿಡಿಯುತ್ತದೆ. ಆದರೆ ಅದು ಟೈಟಾನಿಕ್ನಿಂದ ಸುಮಾರು ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಅದು ಟೈಟಾನಿಕ್ಗೆ ಸಹಾಯ ಮಾಡಲು ಹೊರಟಿತು. ಆದರೆ ಅದು ತಲುಪಲು ಸುಮಾರು ಮೂರು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಇಲ್ಲಿ ಟೈಟಾನಿಕ್ ಹಡಗಿನ ಮುಂಭಾಗದಲ್ಲಿ ನೀರು ತುಂಬಿದ ಕಾರಣ ಹಡಗು ಮುಂಭಾಗದಿಂದ ಮುಳುಗಿತು ಮತ್ತು ಹಿಂಭಾಗವು ಮೇಲಕ್ಕೇರಿತು.
ಸುಮಾರು ಎರಡು ಮೂವತ್ತು ರಾತ್ರಿ ಟೈಟಾನಿಕ್ ಹಡಗು ಎರಡು ಭಾಗವಾಯಿತು. ಈ ಮುಳುಗದ ಹಡಗನ್ನು ಕೇವಲ ಮೂರು ಗಂಟೆಗಳಲ್ಲಿ ಸಮುದ್ರ ನುಂಗಿತು. ಟೈಟಾನಿಕ್ ಹಡಗು ತನ್ನ ಮೊದಲ ಪ್ರಯಾಣದಲ್ಲಿ ಮುಳುಗಿತು. ರಾತ್ರಿ ಮೂರು ಮೂವತ್ತರ ಸುಮಾರಿಗೆ ಕಾರ್ಪಾಥಿಯಾ ಹಡಗು ಸಹಾಯಕ್ಕಾಗಿ ತಲುಪಿತು. ಆದರೆ ಜನರ ಶವಗಳು ಮಾತ್ರ ನೀರಿನಲ್ಲಿ ತೇಲುತ್ತಿದ್ದವು ಮತ್ತು ಟೈಟಾನಿಕ್ ಹಡಗು ಪಾಟಲ್ಲೋಕ್ಕೆ ಹೋಗುವ ದಾರಿಯಲ್ಲಿತ್ತು. ಈ ಭೀಕರ ಅಪಘಾತದಲ್ಲಿ ಸುಮಾರು ಸಾವಿರದ ಐನೂರು ಜನರು ಪ್ರಾಣ ಕಳೆದುಕೊಂಡರು. ಅದರಲ್ಲಿ ಸುಮಾರು ಏಳುನೂರು ಸಿಬ್ಬಂದಿ ಇದ್ದರು. ಕ್ಯಾಪ್ಟನ್ ಜಾನ್ ಎಡ್ವರ್ಡ್ ಸ್ಮಿತ್ ತನ್ನ ಕೊನೆಯ ಉಸಿರಿನವರೆಗೂ ಸ್ಟೀರಿಂಗ್ ವೀಲ್ನಲ್ಲಿ ಕುಳಿತು ಹಡಗಿನ ಜೊತೆಗೆ ಮುಳುಗಿದರು. ಕೆಲವರು ಲೈಫ್ ಬೋಟ್ಗಳ ಕಡೆಗೆ ಓಡಿಹೋದರು, ಆದರೆ ಕೆಲವರು ಟೈಟಾನಿಕ್ನೊಂದಿಗೆ ಸಾಯಲು ನಿರ್ಧರಿಸಿದರು. ಟೈಟಾನಿಕ್ ಹಡಗಿನಲ್ಲಿ ಸಂಗೀತ ಆರ್ಕೆಸ್ಟ್ರಾ ಕೂಡ ಇತ್ತು. ಅದು ಹಡಗು ಮುಳುಗುವವರೆಗೂ ಸಂಗೀತ ನುಡಿಸುತ್ತಲೇ ಇತ್ತು. ಈ ಸುದ್ದಿ ಪ್ರಪಂಚದಾದ್ಯಂತ ಹರಡಿತು ಮತ್ತು ಇದನ್ನು ಶತಮಾನದ ಅತಿದೊಡ್ಡ ದುರಂತವೆಂದು ಪರಿಗಣಿಸಲಾಯಿತು. ಟೈಟಾನಿಕ್ ಅನ್ನು ನಿರ್ಮಿಸಿದ ವೈಟ್ ಸ್ಟಾರ್ ಲೈನ್ ಕಂಪನಿಯನ್ನು ಶಾಶ್ವತವಾಗಿ ಮುಚ್ಚಲಾಯಿತು. ಅನೇಕ ತನಿಖೆಗಳು ನಡೆಸಲಾಯಿತು ಮತ್ತು ಈ ಘಟನೆಗೆ ಭಿನ್ನ ಕಾರಣಗಳು ಬೆಳಕಿಗೆ ಬಂದವು. ಕೆಲವರು ಹಡಗಿನ ಹೆಚ್ಚು ವೇಗವೇ ಕಾರಣವೆಂದು ನಂಬಿದರು, ಆದರೆ ಕೆಲವರು ಹಡಗಿನ ನಿರ್ಮಾಣದಲ್ಲಿ ಕಡಿಮೆ ಗುಣಮಟ್ಟದ ಲೋಹವನ್ನು ಬಳಸಲಾಗಿದೆ ಎಂದು ಹೇಳಿದರು. ಆದರೆ ಏನಾಗಬೇಕಿತ್ತು ಎಂಬುದು ಈಗಾಗಲೇ ಆಗಿ ಹೋಗಿತ್ತು. ಇಂದು ಟೈಟಾನಿಕ್ನ ಅವಶೇಷವು ಅಟ್ಲಾಂಟಿಕ್ ಮಹಾಸಾಗರದ ಸುಮಾರು ನಾಲ್ಕು ಕಿಲೋಮೀಟರ್ ಕೆಳಗೆ ಇದೆ. ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ಹನ್ನೆರಡರ ರಾತ್ರಿ ಸುಮಾರು ಎರಡು ಮೂವತ್ತರ ಸುಮಾರಿಗೆ ಮುಳುಗಲಾರದ ಆರ್ಎಂಎಸ್ ಟೈಟಾನಿಕ್ ತನ್ನ ಮೊದಲ ಪ್ರಯಾಣದಲ್ಲೇ ಮುಳುಗಿತು.